ನಮಸ್ಕಾರ ಸ್ನೇಹಿತರೆ, welcome to nammakpsc. ಇಂದಿನ ತರಗತಿಯಲ್ಲಿ ನಾವು 29/7/2025ರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನಂತೆ ನಾವು ಈಗ ಒಂದು 2 to 3 MCQಗಳನ್ನ ಡಿಸ್ಕಸ್ ಮಾಡಿಕೊಂಡು ಅದಕ್ಕೆ ಉತ್ತರವನ್ನು ಪಡೆದುಕೊಳ್ಳುವ ಮೂಲಕ ನೆಕ್ಸ್ಟ್ ನಾವು ಇಂದಿನ ತರಗತಿಗೆ ಪಾದಾರ್ಪಣೆಯನ್ನ ಮಾಡೋಣ. ಫಸ್ಟ್ ಕ್ವಶನ್ ನೋಡಿ, ಭಾರತೀಯ ಸೇನೆಯು ಮಿಲಿಟರಿ ಕವಾಯತು ವ್ಯಾಯಾಮ ಡ್ರೋನ್ ಪ್ರಹಾರ್ ಅನ್ನು ಎಲ್ಲಿ ನಡೆಸಿತು ಅಂತ ಏನ್ ಮಾಡಿದ ಭಾರತೀಯ ಸೇನೆ ಮಾಡಿದಂತ ಇದು ಭಾರತೀಯ ಸೇನೆ ಡ್ರೋನ್ ಪ್ರಹಾರ್ ಒಂದು ಸಮರಾಭ್ಯಾಸವನ್ನು ಮಾಡ್ತಾ ಇದೆ ಅಥವಾ ಕವಾಯತ್ ಮಾಡ್ತಾ ಇದೆ. ಅದು ಎಲ್ಲಿ? Option A Arunachal Pradesh, option B Sikkim, option C Assam, option D Arunachal ಇದು ಮೇಘಾಲಯ ಅಂತ 4 ಆಪ್ಷನ್ಸ್ ಗಳನ್ನ ಕೊಟ್ಕೊಂಡಿದ್ದೀನಿ. ಈ 4 ಆಪ್ಷನ್ಸ್ ಗಳಲ್ಲಿ ನೀವು ಕಮೆಂಟ್ ಮಾಡಿ ಯಾವ್ದಂತ ಉತ್ತರ ತಿಳಿಸುವ ಪ್ರಯತ್ನ ಮಾಡಿ. ಜೊತೆಗೆ ನಿಮ್ಮ ಹೋಮ್ವರ್ಕ್ ಅಂದ್ರೆ ಈ 7 ಸಿಸ್ಟರ್ಸ್ ಸ್ಟೇಟ್ಸ್ ಗಳೇನದಾವ ನೋಡಿ, 7 ಸಿಸ್ಟರ್ ಸ್ಟೇಟ್ಸ್ ಗಳು ಇವುಗಳದ್ದು ಏನ್ ಗೊತ್ತಾ, ಇವ್ರದ್ದು ಕ್ಯಾಪಿಟಲ್ ಯಾವುದು, ಕ್ಯಾಪಿಟಲ್ ಮತ್ತು ಟ್ರೈಬ್ಸ್ ಯಾವ್ಯಾವ ಅದಾವೆ ಇಲ್ಲಿ, ಈ ಟ್ರೈಬ್ಸ್ ಯಾವ್ಯಾವ ಅದಾವೆ ಇಂಪಾರ್ಟೆನ್ಸು ಮತ್ತೆ 5-6. ನೆಕ್ಸ್ಟ್ ಏನ್ ಗೊತ್ತಾ, ನೆಕ್ಸ್ಟ್ ನ್ಯಾಷನಲ್ ಪಾರ್ಕ್ಸ್ ಅದಾವೆ, ನ್ಯಾಷನಲ್ ಪಾರ್ಕ್ಸ್ ಯಾವ್ದು, ವೈಲ್ಡ್ ಲೈಫ್ ಸೆಂಚುರೀಸ್ ಯಾವ್ದು ಅದಾವೆ. ಜೊತೆಗೆ ಏನಾದ್ರು ಸಂಸ್ಥೆಗಳಿದ್ರೆ ಅಥವಾ ರಿಸರ್ಚ್ ಸಂಸ್ಥೆಗಳಿದ್ರೆ, ಫಾರ್ ಎಕ್ಸಾಂಪಲ್ ಏನಾಗತ್ತ ಮಸೂರಿ, ಡೆಹ್ರಾಡೂನ್ ಮಸೂರಿ, ಮೇಘ ಅಸ್ಸಾಂದಲ್ಲಿ ಯಾವ್ದಾದ್ರು ಈಗ ಇಂಪಾರ್ಟೆಂಟ್ ಸಂಸ್ಥೆಗಳಿದ್ರೆ ಆ ಸಂಸ್ಥೆಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ 2 to 3 lines ಗಳನ್ನ ನೀವೇನ್ ಮಾಡಿ ಹೋಮ್ವರ್ಕ್ ಮಾಡುವ ಅಧ್ಯಯನ ಹೋಮ್ವರ್ಕ್ ಮಾಡುವ ಕೆಲಸವನ್ನ ಮಾಡಿ. ಯಾಕಂದ್ರೆ ಅದ್ರ ಮೇಲೆ ಈ 4 ಥೀಮ್ ಮೇಲೆ 7 ಸಿಸ್ಟರ್ ಸ್ಟೇಟ್ ಮೇಲೆ ಎಕ್ಸಾಮ್ ಅಲ್ಲಿ ಕೇಳ್ಕೊಂಡಿದ್ದಾನೆ. ಆ 7 ಸಿಸ್ಟರ್ಸ್ ಮೇಲೆ ನೀವು ಬೇಸಿಕ್ಸ್ ಅನ್ನ ಸ್ವಲ್ಪ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಜುಲೈ 25ರಲ್ಲಿ ಯಾವ ದೇಶವು ತನ್ನ ಪ್ರಥಮ ನೌಕಾ ಕವಾಯತು ಜುಲೈ ಸ್ಟಾರ್ಮ್ಸ್ ಅನ್ನ ಪ್ರಾರಂಭಿಸಿದೆ ಅಂತ ನಾನು ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀನಿ. ಸಿ ಫಸ್ಟ್ ನೋಡಿ, ಯಾವ 2025 ಅದರ ಹೆಸರೇನು ಜುಲೈ ಸ್ಟಾರ್ಮ್ಸ್ ಅಂತ. Option A China, option B Russia, option C Bharat, option D Israel. ಈ 4 ದೇಶಗಳ ಬಗ್ಗೆ ನಾನು ಕೊಟ್ಕೊಂಡಿದ್ದೇನೆ, ಉತ್ತರವನ್ನ ಕಮೆಂಟ್ ಮಾಡಿ. ಜೊತೆಗೆ ಈ 4 ದೇಶಗಳು C China, Russia, Israel, Bharat important ದೇಶಗಳು. ಜೊತೆಗೆ ಇದ್ರ ಜೊತೆಗೆ USA, next UK, next ನಮ್ದು ಯಾವುದು ಫ್ರಾನ್ಸು. ಈ 3 4 7 8 ದೇಶಗಳದು ನೀವೇನ್ ಮಾಡಿ ಅಂದ್ರೆ ಈ ನೌಕಾ ಕವಾಯತು ಸ್ಪೆಷಲಿ ಭಾರತ ಯಾವುದ್ರ ಜೊತೆ ಭಾಗವಹಿಸ್ತದೆ, ಭಾರತ ಭಾಗವಹಿಸುವ ಕವಾಯತುಗಳು ಮತ್ತು ಈ ಸಮರಾಭ್ಯಾಸಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಅಂಡ್ ರೀಸೆಂಟ್ ಏನ್ ನಡೀತಾ ಅದ್ರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ. ಎಲ್ಲವನ್ನು ಒಂದು 30-40 ಲೀಸ್ಟ್ ಕೊಟ್ಟಿರ್ತಾರೆ, ಲೀಸ್ಟ್ ಓದಕ್ ಹೋಗ್ಬೇಡ್ರಿ. ಒಂದ್ 7 ಇಂಪಾರ್ಟೆಂಟ್ ದೇಶಗಳದು ಅದ್ರ ಜೊತೆ ಅಂಡ್ ಸ್ಪೆಷಲಿ ಭಾರತ ಯಾವ ದೇಶದ ಜೊತೆ ಮಾಡ್ತಾ ಇದೆ ಅದ್ರ ಬಗ್ಗೆ. ಅಂಡ್ ಹಳೇದು ಪೂರ ಏನು 2022 23ರಲ್ಲಿ ಕೇಳಲ್ಲ ಅವೆಲ್ಲ ಸೀನ್ ಇಲ್ಲ. 24 25ರ ಮೇಲೆ ಏನೇ ನಡೀತಾ ಇದೆ ಸ್ವಲ್ಪ ಅದನ್ನ ಸ್ವಲ್ಪ ನೀವು ಫೋಕಸ್ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬರುವಂತಹ ಕಾಲು ಬಾಯಿ ರೋಗ, ಕಾಲು ಮತ್ತು ರೋಗ FMD ಅಂತ ಗೊತ್ತಾ, FMD ರೋಗ ಅಂತ ಕೂಡ ಕರಿತೀವಿ. ಯಾವ ಏಜೆಂಟ್ ನಿಂದ ಬರ್ತದೆ? ವೆದರ್ ಇದು ಏನ್ ಗೊತ್ತಾ, ಇದು ಪ್ರೋಟೋಜೋವಾದಿಂದ ಬರುತ್ತಾ ಅಥವಾ ಬ್ಯಾಕ್ಟೀರಿಯಾದಿಂದ ಬರುತ್ತಾ ಅಥವಾ ಶಿಲೀಂಧ್ರದಿಂದ ಬರುತ್ತಾ ಅಥವಾ ಏನು ವೈರಸ್ ದಿಂದ ಬರುತ್ತಾ ಎಂಬ ಅಂಶವನ್ನ ನಾನೇನು ಕ್ವಶನ್ಸ್ ಕೇಳ್ಕೊಂಡಿದ್ದೀನಿ.
ನಿಮಗೆ ಉತ್ತರಕ್ಕೆ ಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೀವೇನ್ ಮಾಡಿದ್ರೆ ಈ ನಾಲ್ಕು ಈ ವೈರಸ್ ನಿಂದ ಬರುವ ರೋಗಗಳು ಯಾವ್ಯಾವು, ಆ ವೈರಸ್ ನಿಂದ ರೋಗ ಪತ್ತೆ ಹಚ್ಚುವ ವಿಧಾನಗಳ್ಯಾವು, ಪತ್ತೆ ಹಚ್ಚುವ ವಿಧಾನಗಳು, ಅದನ್ನ ತಡೆಗೆ ಏನು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದೀವಿ. ಜೊತೆಗೆ ಬ್ಯಾಕ್ಟೀರಿಯಾದಿಂದ ಬರುವ ರೋಗಗಳು ಯಾವ್ಯಾವು, ಅದನ್ನ ಹೇಗೆ ಪತ್ತೆ ಹಚ್ಚುತ್ತೀವಿ, ಮತ್ತದರ ತಡೆಯುವ ಕ್ರಮಗಳನ್ನ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಹೋಮ್ವರ್ಕ್ ಮಾಡಿ. ಇದನ್ನ ಎರಡನ್ನ ಹೋಮ್ವರ್ಕ್ ಮಾಡಿ, ಈ ಎರಡನ್ನ ಹೋಮ್ವರ್ಕ್ ಮಾಡಿ. ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾಗಳ ಬಗ್ಗೆ, ಸಾರಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ಬಗ್ಗೆ ರಿಪೀಟೆಡ್ ಆಗಿ ಎಕ್ಸಾಮಿನರ್ ಕ್ವಶನ್ಸ್ ಕೇಳ್ಕೊಂಡಿದ್ದಾನೆ. ಆ ಎರಡರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಅಧ್ಯಯನ ಮಾಡೋಸಿ. ವೈರಸ್ ಕುರಿತು ಅಧ್ಯಯನ ಏನ್ ಮಾಡೋದಕ್ಕೆ ನಾವು ವೈರಾಲಜಿ ಅಂತ ಕರಿತೀವಿ. ವೈರಾಲಜಿ ಅಂದ್ರೆ ಏನು, ಬ್ಯಾಕ್ಟೀರಿಯಾ ಪೇಜ್ ಅಂದ್ರೆ ಏನು, ಅವೆಲ್ಲದರ ಬಗ್ಗೆ ನಿಮಗೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಸ್ವಲ್ಪ ನೀವು ಅದನ್ನ ಫೋಕಸ್ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಫಸ್ಟ್ ನ್ಯೂಸ್ ಕದನ ವಿರಾಮಕ್ಕೆ ಒಪ್ಪಿಗೆ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ. ಸಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಏನಾಗಿದೆ ಅಂದ್ರೆ ಈಗ ನಮ್ದು ಇದು ಥೈಲ್ಯಾಂಡ್ ಇದು, ಹೌದಾ, ಇದು ಕಾಂಬೋಡಿಯಾ, ಹೌದಾ. ಈ ಥೈಲ್ಯಾಂಡ್, ಅದು ಥೈಲ್ಯಾಂಡ್ ರಾಜಧಾನಿ ಯಾವ್ದು ಅಂತಂದ್ರೆ ನಾವು ಬ್ಯಾಂಕಾಕ್ ಅಂತ ಕರಿತೀವಿ. ಅಂಡ್ ಇದು ಕಾಂಬೋಡಿಯಾದ ರಾಜಧಾನಿ ಅಂತ ನಮ್ದು ನೋಮ್ಫೆನ್ ಅಂತ ಕರಿತೀವಿ, ನೋಮ್ಫೆನ್, ಹೌದಾ, ನೋಮ್ಫೆನ್ ಅಂತ ಕರಿತೀವಿ. ಇದನ್ನೇ ಫಸ್ಟ್ ನಿಮ್ಮ ಕ್ವಶನ್ಸ್ ಅನ್ನ ಕೇಳಬಹುದು. ಅದೇ ಇದೊಂದು ಇಲ್ಲಿ ಒಂದು ಪ್ರದೇಶವಿದೆ. ಈ ಪ್ರದೇಶ ಏನ್ ಗೊತ್ತಾ, ಇದು ಡಿಸ್ಪ್ಯೂಟೆಡ್ ಪ್ರದೇಶ ಇದೆ. ಈ ಡಿಸ್ಪ್ಯೂಟೆಡ್ ಪ್ರದೇಶ ಹೆಂಗೆ ನಮ್ಮ ಪಾಕಿಸ್ತಾನ ಮತ್ತು ಭಾರತ ಜೊತೆ ಇದೆ, ಹಂಗೆ ಒಂದು ಪ್ರಸತ್ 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 ತು ಮಿಯಾನ್ ಅಂಡ್ ಥೋನ್ ಅಂತ ಏನೋ ಒಂದು ಪ್ರದೇಶ ಇದೆ. ಈ ಪ್ರದೇಶದಲ್ಲಿ ಏನಾಗಿದೆ ಅಂದ್ರೆ ಅವರು ವಾರ್ ನಡೀತಾ ಇದೆ. ಅದನ್ನ ಅವ್ರು ಏನ್ ಗೊತ್ತಾ ಕದನ ವಿರಾಮವನ್ನು ಘೋಷಣೆ ಮಾಡಿದ್ದಾರೆ. ಸಿ ಈ ಟಾಪಿಕ್ ಮೇಲೆ ನಿಮ್ಗೆ ಏನ್ ಕ್ವಶನ್ಸ್ ಕೇಳಿದಾನೆ ಗೊತ್ತಾ, ಇದು ಲಾವೋಸ್ ಇದೆ, ಇಲ್ಲಿ ಲಾವೋಸ್ ಫಸ್ಟ್ ಮೇಲೆ ಲಾವೋಸು, ಅದಾದ ನಂತರ ಏನಾಗತ್ತಂದ್ರೆ ಥೈಲ್ಯಾಂಡು, ಹೌದಾ, ಥೈಲ್ಯಾಂಡು. ನೆಕ್ಸ್ಟ್ ಅದ್ರ ಕೆಳಗಡೆ ವಿಯೆಟ್ನಾಮು, ಹೌದಾ, ವಿಯೆಟ್ನಾಮು. ಅದ್ರ ಕೆಳಗಡೆ ನೆಕ್ಸ್ಟ್ ಟೈಮ್ ಅಂದ್ರೆ ನಮ್ ಕಾಂಬೋಡಿಯಾ, ಈ ಕಾಂಬೋಡಿಯಾ. ಈ ನಾಲ್ಕು ದೇಶಗಳ ರಾಜಧಾನಿಗಳನ್ನ UPSC 2016ರಲ್ಲಿ ಏನ್ ಕ್ವಶನ್ಸ್ ಕೇಳ್ಕೊಂಡಿದ್ದಾನೆ, ರಾಜಧಾನಿಗಳನ್ನ ಏನ್ ಮಾಡ್ಕೊಂಡು ನಾರ್ತ್ ಟು ಸೌತ್ ಅನ್ನ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಇದನ್ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಒಂದ್ಸರಿ ಈ ನಾಲ್ಕು ದೇಶಗಳ ರಾಜಧಾನಿಗಳನ್ನ ನೆನ್ಪಿಡೋ ಪ್ರಯತ್ನವನ್ನ ಮಾಡಿ. ಅಂಡ್ ಈ ಕಾನ್ಫ್ಲಿಕ್ಟ್ ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ಕಾನ್ಫ್ಲಿಕ್ಟ್ ರೀಜನ್ ಏನು, ಆ ರೀಜನ್ ಬಗ್ಗೆ ನಿಮಗೆ ಕ್ವಶನ್ಸ್ ಅನ್ನ ಕೇಳಬಹುದು. ಅಂಡ್ ಆ ರೀಜನ್ ಇಂದ ನಾವೇನಾದ್ರೂ ಟ್ರಾನ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಾ ಇದ್ದೇವೆ, ಫಾರ್ ಎಕ್ಸಾಂಪಲ್ ಏನಾದ್ರೂ ಇಂಪೋರ್ಟ್ ಮಾಡ್ತಾ ಇದ್ರೆ ಆ ಪ್ರಾಡಕ್ಟ್ ಮೇಲೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಸೊ ಅದನ್ನ ಬೇಸಿಕ್ಸ್ ಅಲ್ಲೇ ನೆನ್ಪಿಡೋ ಪ್ರಯತ್ನವನ್ನು ಮಾಡಿ. ಅಂಡ್ ಈ ಸಿ ನಾವು ಏನ್ ಮಾಡ್ತೇವೆ, ಲುಕ್ ಈಸ್ಟ್ ಪಾಲಿಸಿಯನ್ನ ನಾವು ಮೊದಲು ನೋಡ್ತಾ ಇದ್ದೀವಿ. ಲುಕ್ ಈಸ್ಟ್ ಹಾಗೆ ಭಾರತದ ಲುಕ್ ಈಸ್ಟ್ ಪಾಲಿಸಿಯನ್ನು ಮಾಡಿ ಈಗ ಆಕ್ಟ್ ಈಸ್ಟ್ ಪಾಲಿಸಿಗಳನ್ನ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಅದನ್ನ ಆಕ್ಟಿಗೆ ಅದನ್ನ ಕನ್ವರ್ಟ್ ಮಾಡ್ಕೊಂಡಿದೀವಿ. ಇದರಲ್ಲಿ ಮುಖ್ಯ ದೇಶ, ಇದರಲ್ಲಿ ಈ ಎಲ್ಲಾ ದೇಶಗಳನ್ನ ರಚನೆ ಆದಂತ ಒಂದು ಸಂಸ್ಥೆ ಇದೆ, ಅದನ್ನೇ ಆಸಿಯಾನ್ ಅಂತ ಕರಿತೀವಿ. ಆಸಿಯಾನ್, ಈ ಆಸಿಯಾನ್ ಸದಸ್ಯರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಈ ಕದನ ವಿರಾಮಕ್ಕೆ ಒಪ್ಪಿಗೆ ಮಾಡಿಕೊಂಡ. ಇದು ಸಿ ಆಸಿಯಾನ್, ಈಗ ಆಸಿಯಾನ್ ನಿಮ್ಮ ನ್ಯೂಸ್ ಸಿಗುತ್ತೆ. ಆಸಿಯಾನ್ ಯಾವಾಗ ಎಸ್ಟಾಬ್ಲಿಷ್ ಆಯ್ತು, ಇದರ ಕಾರ್ಯಗಳೇನು, ಭಾರತ ಇದರ ಸದಸ್ಯ ರಾಷ್ಟ್ರವೇ, ಭಾರತ ಮತ್ತು ಆಸಿಯಾನ್ ಕಾರ್ಯಕ್ರಮ ಯಾವ್ಯಾವ ಈ ಕ್ಷೇತ್ರದಲ್ಲಿ ನಾವೇನ್ ಮಾಡ್ಕೊಂಡಿದ್ದನ್ನೇ ನಾವು ಕೊಲಾಬ್ರೇಷನ್ ಮಾಡ್ಕೊಂಡಿದೀವಿ, ಅವೆಲ್ಲವರ ಬಗ್ಗೆ ನೀವೇನ್ ಮಾಡ್ಬೇಕಾಗತ್ತಂದ್ರೆ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಇನ್ ಕೇಸ್ ನೆಕ್ಸ್ಟ್ ಈ ರೀಸೆಂಟ್ ಏನಾದ್ರೂ 2-3 ಯಾವ್ದಾದ್ರು ಎಕ್ಸಾಮ್ಸ್ ಇದ್ರೆ ಈ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾದ ಪ್ರಧಾನಿ ಮತ್ತು ರಾಷ್ಟ್ರಪತಿ ಬಗ್ಗೆ ಹೆಸರು ಕೇಳಬಹುದು ನಿಮಗೆ. ಸೊ ಅಲ್ಲಿ ಏನ್ ಮಾಡಿ ಅದನ್ನು ಕೂಡ ಒಂದ್ಸರಿ ಗ್ಲಾನ್ಸ್ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಈ ಆಸಿಯಾನ್ ಮುಖ್ಯಸ್ಥರ ಸಭೆಯಲ್ಲಿ ಇದನ್ನು ನಿರ್ಧಾರ ತೆಗೆದುಕೊಂಡಿದ್ವಿ. ಈ ಕಾಂಬೋಡಿಯಾದ ಪ್ರಧಾನ ಮಂತ್ರಿ ಹನ್ ಮಾನೆಟ್ ಅಂತಿದ್ದಾರೆ ಅವರು. ಹನ್ ಮಾನೆಟ್ ಅನ್ನೋದು ಕಾಂಬೋಡಿಯಾದ ಪ್ರಧಾನಮಂತ್ರಿ. ಅಂಡ್ ಥೈಲ್ಯಾಂಡ್ ನ ಹಂಗಾಮಿ ಪ್ರಧಾನಿ ಪುಲ್ಮಮ್ ವೆಚ್ವ್ಯಾಚೆ ಅಂತ ಅದ್ರ ಹೆಸರು. ಸ್ವಲ್ಪ ನೀವೇ ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಕೊಟ್ಕೊಂಡಿದ್ದೀನಿ, ಸ್ವಲ್ಪ ನೀವು ಪ್ರೊನೌನ್ಸಿಯೇಷನ್ ಮಾಡುವ ಕರೆಕ್ಟ್ ಆಗಿ ಪ್ರೊನೌನ್ಸಿಯೇಷನ್ ಮಾಡಿ ನೆನ್ಪಿಟ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಸೊ ನಿಮ್ಗೆ ಏನ್ ಜಸ್ಟ್ ನನಗೆ ಏನ್ ಗೊತ್ತಂದ್ರೆ ಆಸಿಯಾನ್ ಅನ್ನು ಓದ್ಬೇಕು, ಥೈಲ್ಯಾಂಡ್ ಜಿಯೋಗ್ರಫಿಕಲ್ ಆಸ್ಪೆಕ್ಟ್ಸ್ ಅಲ್ಲಿ ಓದ್ಬೇಕು, ಭಾರತ ಜೊತೆ ಅದಕ್ಕೆ ಏನ್ ಸಂಬಂಧ ಇದೆ, ಭಾರತಕ್ಕೆ ಏನಾದ್ರೂ ಇಂಪ್ಯಾಕ್ಟ್ ಆಗ್ತಾ ಇದೆಯಾ ಆ ಆಸ್ಪೆಕ್ಟ್ಸ್ ಮೇಲೆ ಅಧ್ಯಯನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸ್ಟಾರ್ ಲಿಂಕ್ 20 ಲಕ್ಷ ಗ್ರಾಹಕರಿಗೆ ಮಾತ್ರ ಹೊಂದಲು ಅನುಮತಿ. ಸಿ ಏನಾಗ್ತಾ ಇದೆ ಅಂದ್ರೆ ಎಲಾನ್ ಮಸ್ಕ್ ಅವ್ರದ ಇದು ಆದಂತಹ ಸ್ಟಾರ್ ಲಿಂಕ್ ಕಂಪನಿ ಏನ್ ಮಾಡಿದೆ ಅಂದ್ರೆ ದೇಶದಲ್ಲಿ 20 ಲಕ್ಷ ಮಾತ್ರ ಸಂಪರ್ಕವನ್ನ ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಎಂಬ ಅಂಶವನ್ನ ರಾಜ್ಯ ಖಾತೆ ನಮ್ಮ ಕೇಂದ್ರ ಸರ್ಕಾರ ಹೇಳಿಕೆಯನ್ನು ಕೊಟ್ಟಿದೆ. ಇಲ್ಲಿ ಏನಾಗತ್ತಂದ್ರೆ ಸಿ ನಮಗೆ ಮಾಸಿಕ ವೆಚ್ಚ ಈ ಸೇವೆ ಅಧಿಕೃತವಾಗಿ ಲಭ್ಯ ಆದ್ರೆ ಮಾಸಿಕ ವೆಚ್ಚ 3,000 ರುಪೀಸ್ ನಿಂದ 4,000 ರುಪೀಸ್ ಆಗ್ಬಹುದು ಎಂಬ ಅಂಶವನ್ನ ಏನ್ ಮಾಡ್ಕೊಂಡಿದೆ ಇತ್ತೀಚೆಗೆ ಡಿಸ್ಕಸ್ ಅಲ್ಲಿ ಇದೆ. ಸಿ ನಮಗೆ ಬೇಸಿಕ್ಸ್ ಏನ್ ಗೊತ್ತಿರ್ಲಿ ಅಂದ್ರೆ ಸ್ಟಾರ್ ಲಿಂಕ್ ಅನ್ನೋದು ಏನ್ ಗೊತ್ತಾ, ಎಲಾನ್ ಮಸ್ಕ್ ಉದ್ಯಮಿ, ಅದು ಭಾರತಕ್ಕೆ ಬರ್ತಾ ಇದೆ. ಭಾರತಕ್ಕೆ ಏನಕ್ಕೆ ಟೆಲಿಕಮ್ಯುನಿಕೇಶನ್ ಕಂಪನಿ ಆಗಿ ಬರ್ತಾ ಇದೆ. ನೆಕ್ಸ್ಟ್ ಅದ್ರಲ್ಲಿ ಏನ್ ಗೊತ್ತಾ ಏನೇನ್ ಇಂಪ್ಯಾಕ್ಟ್ ಆಗುತ್ತೆ ಮತ್ತೆ ಅದು ನ್ಯೂಸ್ ಅಲ್ಲಿ ಬರ್ತದೆ. ಸೊ ನಿಮಗೆ ಇವತ್ತು ನ್ಯೂಸ್ ಅಲ್ಲಿ ನಿಮಗೆ ಏನಂತಂದ್ರೆ ಹಾ this is a news as going on, you track ಮಾಡ್ತಾ ಬರ್ಬೇಕಾದ್ರೆ. ಓಕೆ, ಅದನ್ನ ಬೇಸಿಕ್ಸ್ ಅನ್ನ ನೀಟಾಗಿ ನೀಡ್ಕೊಳ್ಳುವ ಪ್ರಯತ್ನವನ್ನು ಮಾಡಿ. ನೆಕ್ಸ್ಟ್ ನೋಡಿ, ಅಂತಾರಾಷ್ಟ್ರೀಯ ಹುಲಿ ದಿನ, one of the core topic of examiner ಇದು. ಈಗ ಸಹ ಎನ್ವೈರ್ಮೆಂಟ್ ಎಕಾಲಜಿ ಬಂತಂದ್ರೆ ಈ ಹುಲಿಗಳ ಬಗ್ಗೆ 100% ನಿಮ್ಮ ಕ್ವಶನ್ಸ್ ಕೇಳೇ ಕೇಳ್ತಾನೆ, ರಿಪೀಟೆಡ್ ಆಗಿ ಕ್ವಶನ್ ನಿಮ್ಗೆ ಗೊತ್ತಿಲ್ಲ. ಜುಲೈ 29 ನಾವೇನ್ ಮಾಡ್ತೀವಿ ಅಂತಂದ್ರೆ ಜುಲೈ 21 ನಾವು ಅಂತಾರಾಷ್ಟ್ರೀಯ ಹುಲಿ ದಿವಸ ಏನ್ ಮಾಡ್ತೀವಿ, ಅಂತಾರಾಷ್ಟ್ರೀಯ ಹುಲಿ ದಿನ ಆಚರಣೆ ಮಾಡ್ತೀವಿ. ಈಗ ಭಾರತದಲ್ಲಿ ಎಷ್ಟು ಹುಲಿ ಅಭಯಾರಣ್ಯಗಳಂದ್ರೆ 58 ಹುಲಿ ಅಭಯಾರಣ್ಯಗಳ ಅದಾವೆ. ಇವತ್ತಿನ ಯಾವಾಗ 2025 ನಮ್ಮ 29 August 29 July 2025 ಡೇಟ್ಗೆ ಎಷ್ಟು 22 58 ಅದಾವ. ನಾಳೆ 59 ಆದ್ರೆ ಅದೇ ನೀವೇ ಜವಾಬ್ದಾರರು, ನಾವು ಜವಾಬ್ದಾರರು, ಯಾಕಂದ್ರೆ ಅವು ಚೇಂಜ್ ಆಗ್ತಿರ್ತವೆ. ಆ ಮೂಲಕ ಇಡೀ ಜಗತ್ತಿನ ಟೋಟಲ್ 100% ಅಲ್ಲಿ 75% ಹುಲಿಗಳು ಭಾರತದಲ್ಲಿ ಅದಾವೆ. 75% ಹುಲಿಗಳೆಲ್ಲ ಅದಾವ ಅಂದ್ರೆ ಭಾರತದಲ್ಲೇ ಅದಾವೆ. ವೆರಿ ಇಂಪಾರ್ಟೆಂಟ್ ಒಂದೇದು. ಅಂಡ್ ಜಸ್ಟ್ ಏನಾಗಿದೆ ಅಂದ್ರೆ ಇದು ವಿಶ್ವದ 75% ನಮ್ಮ ಭಾರತದ ಸಣ್ಣ ನಾವು 1973 ಅಲ್ಲಿ ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ಪ್ರೊಜೆಕ್ಟ್ ಟೈಗರ್ ಅನ್ನ ನಾವು ಜಾರಿಗೆ ತಂದಿದ್ವಿ. ಅದಕ್ಕೆ 50 ವರ್ಷ ಆಯ್ತು. ಅದಕ್ಕಾಗಿ ನಾವೇನ್ ಮಾಡಿವಿ ಈಗ ಇತ್ತೀಚೆಗೆ International Big Cat Alliance ಅಂತ ನಾವೇನ್ ಬಿಗ್ ಕ್ಯಾಟ್ ಅಲಯನ್ಸ್ ಅಂತ ನಾವೇನ್ ಮಾಡಿವಿ ಅಂದ್ರೆ ICBC International Big Cat Alliance ಅಂತ ನಾವೇನ್ ಮಾಡ್ಕೊಂಡಿದ್ವಿ, ಹೊಸ ಇನಿಷಿಯೇಟಿವ್ ಮಾಡ್ತಾ ಇದೀವಿ. ಇದರಲ್ಲಿ ಏಳು ವಿಧದ ಬಿಗ್ ಕ್ಯಾಟ್ಸ್ ಗಳನ್ನ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ರಕ್ಷಣೆ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಈ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅನ್ನ ನಮ್ಮ ಮೋದಿ ಅವರು ಏನ್ ಮಾಡಿದಾರೆ ಅಂದ್ರೆ ನಮ್ಮ ಮೈಸೂರಿನಲ್ಲಿ ಇನಾಗ್ರೇಷನ್ ಮಾಡಿದ್ರು. ಆಲ್ರೆಡಿ 384 ಅಲ್ಲಿ 384 KS films ಅಲ್ಲಿ ಅದನ್ನ ಕೂಡ ಕೇಳ್ಕೊಂಡಿದ್ದಾರೆ. ಮತ್ತೆ ಅದರ ನಮಗೆ ಡೆವಲಪ್ಮೆಂಟ್ ಆಗಿದೆ ನಿನ್ನೆದು, ಅದ್ರ ಬಗ್ಗೆ ಏನಾದ್ರೂ ನಿಮಗೆ ಕ್ವಶನ್ಸ್ ಎಲ್ಲ ಬರುವ ಸಾಧ್ಯತೆ ಇರ್ತವೆ. ಈಗ ಒಟ್ಟು 2022ರ ಸಮೀಕ್ಷೆ ಪ್ರಕಾರ ಎಷ್ಟಿದೆ ಅಂದ್ರೆ ಭಾರತದಲ್ಲಿ ಒಟ್ಟು ಹುಲಿಗಳ ಸಂಖ್ಯೆ ಎಷ್ಟು? 3682 ಏನದು ಹುಲಿಗಳ ಸಂಖ್ಯೆ ಅದಾವೆ. ಇದು ಡೇಟಾವನ್ನು ಕೂಡ ನಿಮಗೆ ಎಕ್ಸಾಮ್ ಅಲ್ಲಿ ಕೇಳ್ಕೊಂಡಿದ್ದಾನೆ. ಆ ಡೇಟಾವನ್ನು ಕೂಡ ನೀವೇನ್ ಮಾಡಿ ಅಂತಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ಇದು ನನ್ 58 ಹುಲಿ ಅಭಯಾರಣ್ಯಗಳಿದೇನಲ್ಲ, ಇಡೀ ದೇಶದ ಎಷ್ಟು ಪ್ರದೇಶವನ್ನು ಆವರಿಸ್ಕೊಂಡಿದೆ ಅಂದ್ರೆ 2.5% ಅನ್ಕೋತ ಟೋಟಲ್ 100% 2.5% ಪ್ರದೇಶವನ್ನ ಹುಲಿ ಅಭಯಾರಣ್ಯ ಸೈಟ್ಸ್ಗಳು ಗೊತ್ತಾ, ಟೈಗರ್ ರಿಸರ್ವ್ಸ್ಗಳು ಆವರಿಸ್ಕೊಂಡವೆ ಅನ್ನೋದು ಕೂಡ ನಿಮಗೆ ಗೊತ್ತಿರುವ ಪ್ರಯತ್ನ ಮಾಡಿ. ಓಕೆ, ಇದು ಬೇಸಿಕ್ಸ್. ಆಮೇಲೆ ಟೈಗರ್ಗಳ ಬಗ್ಗೆ ನಮ್ದು ಮಲೆಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳದ್ದೇನಾಗಿದೆ ಅಂದ್ರೆ ತೀರ್ಕೊಂಡು ವಿಶೇಷ ಸ್ನಾನವನ್ನು ಮಾಡಿ ಅದೇನು ಗೊತ್ತಾ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಷನಲ್ ಲೆವೆಲ್ ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಷನ್ ಆಗ್ತಾ ಇದೆ. ಅದ್ರ ಬಗ್ಗೆ ಕ್ವಶನ್ಸ್ ಅಧ್ಯಯನ ಮಾಡಿ. ಅದಕ್ಕೆ ನಾವು ಈ ಪೀಟರ್ಬರ್ಗ್ ಡಿಕ್ಲರೇಷನ್ ಅಂತ ಕರಿತೀವಿ. ಪೀಟರ್ಬರ್ಗ್ ಡಿಕ್ಲರೇಷನ್, ರಷ್ಯಾದಲ್ಲಿ ಪೀಟರ್ಬರ್ಗ್ ಡಿಕ್ಲರೇಷನ್ ಆಗತ್ತೆ, ಅದನ್ನು ಕೂಡ ಹುಲಿಗಳಿಗೆ ಸಂಬಂಧಿಸಿದೆ. TX2 program ಇದೆ. ಆ TX2 program ಕೂಡ ಹುಲಿಗಳ ಸಂಖ್ಯೆಯನ್ನು ಡಬಲ್ ಟೈಗರ್ ಹುಲಿಗಳ ಸಂಖ್ಯೆಯನ್ನ ನಾವು ದ್ವಿಗುಣಗೊಳಿಸಬೇಕ ಅಂಶವನ್ನ ನಾವೇನ್ ಮಾಡ್ಕೊಂಡಿದೀವಿ, ಅದನ್ನು ಕೂಡ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದೀವಿ. ಇದನ್ನು ಕೂಡ ನೆನಪಿಡುವ ಪ್ರಯತ್ನವನ್ನು ಮಾಡಿ. ಹುಲಿಗಳ ಬಗ್ಗೆ ಏನೇನು ಬರ್ತವೆ ಎಲ್ಲಾ project tigers, TX2, Peter declarations, ಅವೆಲ್ಲ ಈ ಅಂತಾರಾಷ್ಟ್ರೀಯ ಹುಲಿ ದಿನ, ಎಷ್ಟು ಹುಲಿಗಳದಾವೆ, ಎಷ್ಟು ಟೈಗರ್ ರಿಸರ್ವ್ಸ್ ಇದೆ, ಕರ್ನಾಟಕದಲ್ಲಿ ಎಷ್ಟಿದಾವೆ, ಹೌದಾ, ಕರ್ನಾಟಕದಲ್ಲಿ ಎಷ್ಟಿದಾವೆ ಟೈಗರ್, 383 368 ಅಲ್ಲಿ ಕರ್ನಾಟಕದಲ್ಲಿ ಎಷ್ಟು ಸೆಕೆಂಡ್ ಹೈಯೆಸ್ಟ್, ಫಸ್ಟ್ ಹೈಯೆಸ್ಟ್, ಹೈಯೆಸ್ಟ್ ಎಲ್ಲಿದಾವೆ, ಈ ಎಲ್ಲವನ್ನ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಡಿಟೇಲ್ ಆಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, ಯಶವಂತ್ ವರ್ಮಾಗೆ ಸುಪ್ರೀಂ ಪ್ರಶ್ನೆ. ಏನಾಗಿದೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಯಶವಂತ್ ವರ್ಮ ಸಾಹೇಬ್ ಅವರ ಮನೆಯಲ್ಲಿ ಏನಾಗುತ್ತೆ ನಗದು ಪತ್ತೆಯಾದ ಪ್ರಕರಣದಲ್ಲಿ ಅವ್ರ ಮೇಲೆ ಮಹಾಭಿಯೋಗ ಪ್ರೊಸೆಸ್ ಅನ್ನ ನಡೀತಾ ಇದೆ. ಮಹಾಭಿಯೋಗ ಪ್ರೊಸೆಸ್ ಅಂದ್ರೆ ಏನು? ಒಬ್ಬ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನ ಹೈಕೋರ್ಟ್ನ ನಾವು ಏನು ಗೊತ್ತಾ, ನ್ಯಾಯಾಧೀಶರನ್ನ ನಾವು ಅವ್ರನ್ನ ಪದಚ್ಯುತಿಗೊಳಿಸುವ ವಿಧಾನವನ್ನು ಮಾಡ್ತೀವಿ. ಆ ಪದಚ್ಯುತಿಯನ್ನು ಗೊಳಿಸಬೇಕಾದ್ರೆ ನಾನು ಪದೇ ಪದೇ ಹೇಳ್ತೇನೆ, ಲೋಕಸಭೆಯಲ್ಲಿ 100 ಜನ ಸದಸ್ಯರು ಸಹಿ ಹಾಕಿರ್ಬೇಕು, ರಾಜ್ಯಸಭೆಯಲ್ಲಿ 50 ಜನ ಸದಸ್ಯರು ಸಹಿ ಹಾಕಿರಬೇಕು. ಈ ಎರಡು ಇದಾದ್ಮೇಲೆ ಒಂದು ಕಮಿಟಿ ರಚನೆ ಆಗತ್ತೆ, ಒಂದು ಸಮಿತಿ ರಚನೆ ಆಗುತ್ತೆ. ಆ ಸಮಿತಿ ಏನಾಗತ್ತೆ ಅಂದ್ರೆ ರಿಪೋರ್ಟ್ ಕೊಟ್ಟ ನಂತರ ಮತ್ತೆ ಅದನ್ನು ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಆಗಿ ರಾಷ್ಟ್ರಪತಿಗಳು ಏನ್ ಮಾಡ್ತಾರೆ, ಒಂದು ಅಧಿಸೂಚನೆ ಹೊರಡಿಸಿದ್ರೆ ಅದ ಪದಚ್ಯುತಿ ನಿರ್ಣಯ ಏನಾಗತ್ತಂದ್ರೆ ಇದು ಅವರು ಪದಚ್ಯುತಿ ಆಗ್ತಾರೆ. ಈ ಬೇಸಿಕ್ಸ್ ಅನ್ನ ನಾನು ರಿಪೀಟೆಡ್ ಹಿಂದಿನ ಕ್ಲಾಸ್ಗಳಲ್ಲಿ ರಿಪೀಟೆಡ್ ಆಗಿ ಡೀಟೇಲ್ ಯಾವ ಆರ್ಟಿಕಲ್ 124 ಏನ್ ಮಾತಾಡತ್ತೆ, ಆರ್ಟಿಕಲ್ 124 ಸಬ್ ಕ್ಲಾಸ್ 2 ಏನ್ ಮಾತಾಡತ್ತೆ, ಅವೆಲ್ಲದ್ರ ಬಗ್ಗೆ, ಆರ್ಟಿಕಲ್ 217 ಏನ್ ಮಾತಾಡುತ್ತೆ ಎಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ಕೊಂಡಿದ್ದೀನಿ. ಅದನ್ನ ನೀವು ಹಿಂದಿನ ಕ್ಲಾಸ್ ಅಲ್ಲಿ ನೀಟಾಗಿ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ನಿಮಗೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನ ಮಹಾಭಿಯೋಗ ಪ್ರಕ್ರಿಯೆ ಬಗ್ಗೆ ನೀವು ಡಿಟೇಲ್ ಆಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಯಾಕಂದ್ರೆ 100% ಕ್ವಶನ್ಸ್ ಬರ್ತದೆ. ಇನ್ ಕೇಸ್ ಇವರು ಯಶವಂತ್ ವರ್ಮಾ ಅವರು ಮಹಾಭಿಯೋಗ ದೇಶದಲ್ಲಿ ಮೊದಲ ಬಾರಿಗೆ ಇದು ಆದಂಗ ಆಗತ್ತೆ, ಇಲ್ಲಿವರೆಗೆ ಒಂದು ಕೂಡ ಆಗಿಲ್ಲ. ಓಕೆ, ನೆಕ್ಸ್ಟ್ ಇದನ್ನ ನೆನ್ಪಿಟ್ಕೊಳ್ಳಿ. ಜೊತೆಗೆ ಇತ್ತೀಚೆಗೆ ಕಾನೂನು ಪದವೀಧರಿಗೆ ಸುಪ್ರೀಂ ಕೋರ್ಟ್ ನಿನ್ನೆ ಒಂದು ವರ್ಡಿಕ್ಟ್ ಕೊಟ್ಟಿದೆ. ಏನ್ ವರ್ಡಿಕ್ಟ್ ಅಂದ್ರೆ ಕಾನೂನು ಪದವಿ ಕಡ್ಡಾಯವಾಗಿ 3 ವರ್ಷ ಮಾಡಿರ್ಬೇಕು ಯಾರು ವಕೀಲಿ ಉತ್ತೀರ್ಣ ಮಾಡ್ಬೇಕಂದ್ರೆ, ಅದನ್ನು ಕೂಡ ನಿಯಮವನ್ನ ಮಾಡಲಿದೆ. ಓಕೆ, ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ NHM ನೌಕರರ ಗುತ್ತಿಗೆ ನವೀಕರಣ. ಈ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಈ ಯೋಜನೆ ಬಗ್ಗೆ ನನಗೆ ಆ ಗುತ್ತಿಗೆ ನವೀಕರಣ ನನಗೆ ಇಂಪಾರ್ಟೆಂಟ್ ಇಲ್ಲ. ನನಗೇನು ಇಂಪಾರ್ಟೆಂಟ್ ಅದೇ ಈ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯಾವಾಗ ಪ್ರಾರಂಭವಾಯಿತು, ಹೌದಾ, ಯಾವಾಗ ಪ್ರಾರಂಭವಾಯಿತು, ಇದರ ಉದ್ದೇಶ ಏನು, ಹೌದಾ, ಇದರ ಉದ್ದೇಶ ಏನು, ಹೌದಾ, ಇದರಲ್ಲಿ ದೊರೆಯುವ ಸೌಲಭ್ಯಗಳೇನು, ಇದರಲ್ಲಿ ಏನ್ ಸೌಲಭ್ಯ ದೊರೆಯುತ್ತದೆ ನಮಗೆ, ಈ ಮೂರು ಆಸ್ಪೆಕ್ಟ್ಸ್ ನಿಂದ ಈ 3ರಿಂದ 4 ಆಸ್ಪೆಕ್ಟ್ಸ್ ಗಳಲ್ಲಿ ಹಿನ್ನೆಲೆ ನೀವೇನ್ ಮಾಡ್ಬೇಕಂದ್ರೆ ಅಧ್ಯಯನ ಮಾಡಿ. ನಿನ್ನೆ ಕೂಡ ಏನ್ ಮಾತಾಡಿದ್ದೆ ನಾನು, ಪ್ರಧಾನಮಂತ್ರಿ ಆವಾಸ್ ಗ್ರಾಮೀಣ ಯೋಜನೆ ಬಗ್ಗೆ ಮಾತಾಡಿದ್ದೆ. ನೆಕ್ಸ್ಟ್ ನಮ್ದು MG NREGA ಬಗ್ಗೆ ಮಾತಾಡಿದ್ದೆ. ನೆಕ್ಸ್ಟ್ ನಮ್ದು ಯಾವುದು ಈ ಅಟಲ್ ಪೆನ್ಷನ್ ಯೋಜನೆ ಬಗ್ಗೆ ಮಾತಾಡಿದ್ದೆ. ಯಾಕಂದ್ರೆ 8 ಲಕ್ಷ 8 ಕೋಟಿ ಚಂದಾದಾರ ಪೂರೈಕೆ. ಸೊ ಇವತ್ತೇನ್ ಮಾತಾಡ್ತದೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಬಗ್ಗೆ ನ್ಯೂಸ್ ಅಲ್ಲಿ ಇದೆ, ಅದ್ರ ಬಗ್ಗೆ ನೀವು ಹೋಮ್ವರ್ಕ್ ಮಾಡ್ಬೇಕಾಗತ್ತೆ. ನಿಮ್ಗೆ ಏನ್ ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ ನಾನು ಅಂತಂದ್ರೆ, ನೀವು ಯಾವುದೋ ಒಂದು 30, 35, 45 ಯೋಜನೆಗಳನ್ನ ಲಿಸ್ಟ್ ಔಟ್ ಮಾಡಿ ಅದನ್ನ ಓದ್ಕೊಂಡು ಕೊಟ್ರೆ ನಿಮ್ಗೆ ಎಕ್ಸಾಮ್ ಆಗಲ್ಲ. ಯಾವ್ದು ನ್ಯೂಸ್ ಅಲ್ಲಿ ಇರ್ತವೆ ಅದನ್ನ ಪಿಕ್ ಅಂಡ್ ಡ್ರಾಪ್ ಮಾಡ್ತಾನೆ ಎಕ್ಸಾಮಿನರ್. ಅದನ್ನ ಸ್ವಲ್ಪ ನೀವು ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ಅಂಡ್ ನೆಕ್ಸ್ಟ್ ನೋಡಿ, ನಿನ್ನೆ ಏನ್ ಬಂದಿತ್ತು ಅಂದ್ರೆ ಸರ್ವರಿಗೂ ಸೂರು ಕೇವಲ 3% ಮಾತ್ರ ನಾವು 2.7% ಮಾತ್ರ ಏನ್ ಮಾಡ್ಕೋ, 37% ಸಾರಿ 37% ಮಾತ್ರ ನಾವೇನ್ ಮಾಡ್ಕೋ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆಯಲ್ಲಿ ನಾವೇನಾದ್ರು ಅಚೀವ್ಮೆಂಟ್ ಮಾಡ್ಕೊಡ್ವಿ. ಅದು 68% ಒಂದೇ ಒಂದು ಮೈಸೂರು ಜಿಲ್ಲೆ, ಅದು ನಮ್ಮ ಮುಖ್ಯಮಂತ್ರಿ ಅವರ ತವರು ಜಿಲ್ಲೆ ಆದಂತ ಮೈಸೂರು ಜಿಲ್ಲೆ ಅದನ್ನ ಮಾಡ್ಕೊಂಡಿದೆ. ಮತ್ತೆ ಕೆಳಗೆ ಯಾವ ಎಲ್ಲ ಟಾಪಿಕ್ಸ್ ಅನ್ನ ನಿನ್ನೆ ನಾನು ಡಿಸ್ಕಸ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಚಾಂಪಿಯನ್ಸ್ ದಿವ್ಯಾ ದೇಶ್ಮುಖ್ಗೆ ಕಿರೀಟ. ಸಿ ಏನಾಗಿದೆ, ಇದನ್ನು <clears throat> 3 ದಿವಸದಿಂದ ನಡೀತಾ ಇತ್ತು. ನಮ್ಮಿಬ್ರು ನಮ್ಮ ಭಾರತೀಯರ ನಾರಿಯರೇ, ಹೌದಾ? ಈ ಜಾರ್ಜಿಯಾದಲ್ಲಿ ನಡೀತಿದ್ದು. ಜೊತೆಗೆ ಈ ಕೊನೆರು ಹಂಪಿ, ಇದರ ಕೊನೆರು ಹಂಪಿ ಮತ್ತು ದಿವ್ಯಾ ದೇಶ್ಮುಖ್ ಅವರ ನಡುವೆ ಪೈಪೋಟಿ ನಡೆಯಿತು. ಕೊನೇರು ಹಂಪಿ ಮತ್ತು ನಮ್ಮ ದಿವ್ಯಾ ದೇಶ್ಮುಖ್ ಅವರ ನಡುವೆ ಪೈಪೋಟಿ ನಡೀತು. ಏನಾಗತ್ತಂದ್ರೆ ಇದು ಜಾರ್ಜಿಯಾದಲ್ಲಿ ನಡೆದಂತಹ, ಜಾರ್ಜಿಯಾದ ಎಲ್ಲಿ ಅಂದ್ರೆ ಬಟುಮಿಯಲ್ಲಿ, ಜಾರ್ಜಿಯಾದ ಬಟುಮಿಯಲ್ಲಿ ಇದು ನಡೀತಿತ್ತು. ಇದ್ರಲ್ಲಿ ಏನಾಗತ್ತಂದ್ರೆ <clears throat> ನಮ್ಮ ಅತ್ಯಂತ ಚಿಕ್ಕ ವಯಸ್ಸಿನ ದಿವ್ಯಾ ದೇಶ್ಮುಖ್ ಅವರು ಇದನ್ನ ಪಡ್ಕೊಡ್ತಾರೆ. ಇದ್ರ ಎಷ್ಟಪ್ಪ ಅಂದ್ರೆ ಟ್ರೋಫಿಯ ಜೊತೆಗೆ ಇರೋ ಬಹುಮಾನ ಎಷ್ಟು, 43.3 ಲ್ಯಾಕ್ಸ್ ರುಪೀಸ್ ಏನಾಗತ್ತಂದ್ರೆ ಇವು ಬಹುಮಾನವನ್ನು ಪಡೆದುಕೊಡ್ತದೆ. ಇಲ್ಲಿವರೆಗೆ ಈ ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಚಾಂಪಿಯನ್ ನಮ್ಮ ಭಾರತ ಟೋಟಲ್ 88 ನಡೆದಿದೆ ಇಲ್ಲಿವರೆಗೆ, 88. ಅದರಲ್ಲಿ ಭಾರತದಿಂದ 4 ಜನ ಆಗಿದ್ದಾರೆ, 4 ಜನ. ಆ 4 ಜನ ಯಾರಂದ್ರೆ ಫಸ್ಟ್ 88 ಗ್ರ್ಯಾಂಡ್ ಮಾಸ್ಟರ್ ಅಂತ ಕರಿತೀವಿ ಇದನ್ನ, ಗ್ರ್ಯಾಂಡ್ ಮಾಸ್ಟರ್ 88 ಜನ ಆಗಿದ್ದಾರೆ. 2002ರಲ್ಲಿ ನಮ್ಮ ಕೊನೇರು ಹಂಪಿ ಅವರು 2000 ಮೊಟ್ಟ ಮೊದಲಿಗೆ ಆಗಿದ್ದಾರೆ. ಈಗೂ ಕೂಡ ಹೋಗಿದ್ರು, ಬಟ್ ಫೈನಲ್ ಅಲ್ಲಿ ಸೋತ್ರು ಅವರು. ನೆಕ್ಸ್ಟ್ 2011ರಲ್ಲಿ ಡಿ ಹಾರಿಕಾ ಅನ್ನೋದು ಅವರು ಸೆಕೆಂಡ್ ಆಗಿ ಭಾರತೀಯ ಪ್ರತಿ ಇದು ಆಗಿದ್ರು. ಅಂಡ್ ನೆಕ್ಸ್ಟ್ ಏನಾಗತ್ತಂದ್ರೆ ನಮ್ 2023ರಲ್ಲಿ ನಮ್ದು ಯಾರು ವೈಶಾಲಿ, ಯಾರು ನಮ್ದು ಯಾರು ವೈಶಾಲಿ ರಮೇಶ್ ಬಾಬು, ವೈಶಾಲಿ ರಮೇಶ್ ಬಾಬು ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ರಮೇಶ್ ಬಾಬು ಅವರು ಇದನ್ನ <clears throat> 3 ಸಲ ಇದಕ್ಕಿಂತ ಮುಂಚಿತವಾಗಿದೆ. ಈ 4ನೇ ಆಗಿ ದಿವ್ಯಾ ದೇಶ್ಮುಖ್ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಈ ಕಿರೀಟವನ್ನ ಪಡ್ಕೊಂಡಿದ್ದಾರೆ. ಇಷ್ಟು ಬೇಸಿಕ್ಸ್ ನಿಮ್ಗೆ ಗೊತ್ತಿದ್ರೆ ಇದಕ್ಕಿಂತ ಜಾಸ್ತಿ ನಿಮ್ಗೆ ಏನು ಕ್ವಶನ್ಸ್ ಅಲ್ಲಿ ಕೇಳಂಗಿಲ್ಲ. ಏನ್ ಕೇಳಬಹುದು ನಿಮಗೆ? ಈ ಮಹಿಳಾ ವಿಶ್ವ ಎಲ್ಲಿ ನಡೀತು? ಜಾರ್ಜಿಯಾದಲ್ಲಿ ನಡೀತದೆ, ಬುಟಮಿಯಲ್ಲಿ ಕೇಳಬಹುದು. ಇಲ್ಲಿ 88ನೇದು 43 ಲಕ್ಷ ನಾವು ಇದು ಕೊಡ್ತೀವಿ. ಅಷ್ಟು ಬಿಟ್ರೆ ನಿಮ್ಗೆ ಇದಕ್ಕಿಂತ ಜಾಸ್ತಿ ಏನು ಕ್ವಶನ್ಸ್ ಕೇಳಕ್ ಬರಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಕೆನಡಾದ <clears throat> ಮೆಕಿನ್ಟೋಶ್ಗೆ ಎರಡನೇ ಚಿನ್ನ ಪದಕ. ಸಿ ಏನ್ ನಡೀತಾ ಇದೆ ನೋಡಿ, ಈ ಕೆನಡಾದಲ್ಲಿ ಏನಾಗುತ್ತೆ, ಈಜುತ್ತಾರೆ, ಹೌದಾ? ಈಜು ಕಾಂಪಿಟೇಷನ್ ನಡೀತಾ ಇದೆ. ಈ ಈಜು ಕಾಂಪಿಟೇಷನ್ಸ್ ನಲ್ಲಿ ನಿನ್ನೆ ಕೂಡ ಏನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅವರು ವಿಶ್ವ ಈಜು ಚಾಂಪಿಯನ್ಶಿಪ್ ನಡೀತಾ ಇದೆ ನಿಮಗೆಲ್ಲ. ಈ ವಿಶ್ವ ಈಜು ಕಾಂಪಿಟೇಷನ್ ಇನ್ ಚಾಂಪಿಯನ್ಶಿಪ್ ನಡೀತಾ ಇದೆ, ಚಾಂಪಿಯನ್ಶಿಪ್. ಇದರಲ್ಲಿ ನಿನ್ನೆ ಕೂಡ ಇವ್ರು ಮಾಡ್ಕೊಂಡಿದ್ದಾರೆ ಅಂದ್ರೆ 400 ಮೀಟರ್ ಅಲ್ಲಿ ಏನ್ ಮಾಡ್ಕೊಂಡಿದ್ರು, ಚಿನ್ನವನ್ನು ಪಡ್ಕೊಂಡಿರೋದು. ಈಗೂ ಕೂಡ ಏನ್ ಮಾಡಿದ್ದಾರೆ ಅಂತಂದ್ರೆ ಇವರು ಕೂಡ 18 ವರ್ಷದ 200 ಮೀಟರ್ ಅಲ್ಲಿ ಏನಾಗಿದೆ, ಇದನ್ನು ಕೂಡ ಅವರು ಚಿನ್ನವನ್ನ ಪಡ್ಕೊಂಡಿದ್ದಾರೆ. ಸಿ ಈಗ 400 ಮೀಟರ್ ಅಲ್ಲಿ ಕೂಡ ಚಿನ್ನ ಅಂಡ್ 200 ಮೀಟರ್ ಅಲ್ಲಿ ಕೂಡ ಚಿನ್ನ ಯಾರು ಕೆನಡಾದ ಮೆಕಿನ್ಟೋಶ್ ಅವರು ಪಡ್ಕೊಂಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಿರಲಿ. J6 ಇದನ್ನ ಯಾಕಷ್ಟು ನಾನು ಮಹತ್ವ ಕೊಡ್ತಾ ಇಲ್ಲ ಅಂದ್ರೆ ಇವತ್ತಿನ ನೋಡಿದಾಗ ನೀವು ಇಂಪಾರ್ಟೆಂಟ್ ಅನ್ಸುತ್ತೆ ನ್ಯೂಸ್ ಇದು, ಹೌದಾ? ಆದ್ರೆ ಡೌನ್ the line exam 6 month ಆದ್ಮೇಲೆ ಈ ಇಂತಹ ಸಣ್ಣ ಪುಟ್ಟ ನ್ಯೂಸ್ ಗಳನ್ನ ನಿಮಗಲ್ಲಿ ಕ್ಯಾರಿ ಫಾರ್ವರ್ಡ್ ಆಗದೇ ಇರಬಹುದು. ಆದ್ರೆ ಬಟ್ ನಮ್ದು ಲಾಸ್ಟ್ ಟೈಮ್ ನಮ್ದು ಇದು ಮಾಡಿ ನಮ್ಮ ಭಾರತೀಯರಿಂದಾಗ ಏನಾಗುತ್ತೆ ಅದ್ರ ಮೇಲೆ ಫೋಕಸ್ ಮಾಡ್ತಾ ಇರ್ತೇವೆ. ಆ ದಿವ್ಯಾ ದೇಶ್ಮುಖ್ ಮತ್ತು ಕೊನೇರು ಹಂಪಿ ನಿಮ್ಮ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಸಿ ಯಾವ ನ್ಯೂಸ್ ಐಟಮ್ ಅನ್ನ ಎಷ್ಟು ನೆನ್ಪಿಡ್ಬೇಕು ಅನ್ನೋದು ಕೂಡ ಒಂದು ಕಲೆ, ಹೌದಾ? ಎಲ್ಲವನ್ನ ನಾವು ಸ್ಟೋರ್ ಮಾಡಕ್ಕಾಗಲ್ಲ, ನಾವು ಮಷಿನ್ಸ್ ಗಳಲ್ಲ. ಓಕೆ, ನೆಕ್ಸ್ಟ್ ನೋಡಿ, 1.2 ಲಕ್ಷ ಟನ್ ರಸಗೊಬ್ಬರ ತೀವ್ರ ಶೀಘ್ರ. ಏನಾಗಿದೆ ತಮಗೆಲ್ಲ ಗೊತ್ತಿರುವ ಹಾಗಿದೆ, ಏನಂದ್ರೆ ರಸಗೊಬ್ಬರ ಏನಾಗಿದೆ ಅಂದ್ರೆ ಕಡಿತ ಆಗಿದೆ, ಅದಕ್ಕಾಗಿ ಸ್ವಲ್ಪ ಇದನ್ನ ಮಾಡ್ತಾ ಇದೆ. ಈ ನೀವೇನ್ ಮಾಡಿ ಅಂದ್ರೆ ಈ ರಸಗೊಬ್ಬರದಾಗ ಅವ್ನಿಗೆ ಗೊತ್ತಾ, ರಸಗೊಬ್ಬರ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಇದ್ರ ಬಗ್ಗೆ ಅದನ್ನ ಅಧ್ಯಯನ ಮಾಡಿ. ಈ ಯೂರಿಯಾ ಅಂದ್ರೆ ಏನು, ಗ್ರೀನ್ ಯೂರಿಯಾ ಅಂದ್ರೆ ಲಿಕ್ವಿಡ್ ಯೂರಿಯಾ ಅಂದ್ರೆ ಏನು, ಈ ಯೂರಿಯಾ ಕಾರ್ಯಕ್ರಮವನ್ನ ನಾವು ಯಾರಿಗೆ ಯೂರಿಯಾವನ್ನ ನಾವು ಪೂರೈಕೆ ಯಾವ ಕಾರ್ಯಕ್ರಮವನ್ನ ನಾವು ಜಾರಿಗೆ ತರ್ತಾ ಇದೀವಿ, ಇಲ್ಲಿ ಕೃಷಿ ಇಲಾಖೆಯ ಪಾತ್ರವೇನು ಮತ್ತು ಕೇಂದ್ರ ಸರ್ಕಾರದ ಪಾತ್ರವೇನು, ಕೇಂದ್ರ ಸರ್ಕಾರದ ಮತ್ತು ದಾಸ್ತಾನುಗಳ ಪಾತ್ರವೇನು. ಈ ರೀತಿ ಈ ಕ್ವಶನ್ಸ್ ಅನ್ನು ನಿಮ್ಗೆ ಏನ್ ಕ್ವಶನ್ಸ್ ಕೇಳಬಹುದು, ಬೇಸಿಕ್ಸ್ ಅನ್ನ ನಿಮಗೆ ಕೇಳುವ ಸಾಧ್ಯತೆ ಇರ್ತವೆ. ಸೊ ಇದಕ್ಕೆ ಏನ್ ಮಾಡಿ ಅಂದ್ರೆ ಇದಕ್ಕೆ ಯೂರಿಯಾದ ಬಗ್ಗೆ ಏನ್ ಗೊತ್ತಾ, <clears throat> ನಮ್ದು NPK ಬಗ್ಗೆ ಏನ್ ಗೊತ್ತಾ ಕ್ವಶನ್ಸ್ ಅನ್ನ ಕೇಳ್ಕೊಂಡು, ರೇಷಿಯೋ ಅನ್ನೋ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಸೊ ಎಕ್ಸಾಮಿನರ್ ಏನ್ ಕ್ವಶನ್ಸ್ ಕೇಳ್ತಾ ಇದ್ದಾನೆ, ಒಂದು ನ್ಯೂಸ್ ಐಟಮ್ ಇಂದ ನೀವು ಏನ್ ಪಿಕಪ್ ಮಾಡ್ಬೇಕು ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇದನ್ನ ನೀವು ನೀಟಾಗಿ ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ಓಕೆ, ಹೀಗೆ ಏನು ಒಟ್ಟು ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಟೋಟಲ್ 7.7 lakh 7.4 lakh ಕೋಟಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ <clears throat> ನಾವು ರಸಗೊಬ್ಬರ ಪೂರೈಕೆ ಮಾಡಿದೀವಿ. ಅದರಲ್ಲಿ ಏನ್ 1. ಸರಬರಾಜು ಈಗಾಗಲೇ 1.35 ಮಾಡ್ಬೇಕಾಗಿದೆ. ಓಕೆ, ಸೊ ಇದು ರಸಗೊಬ್ಬರ ಕಡಿಮೆ ಆಗಿದೆ. ಸೊ ಕೃಷಿ ಇಲಾಖೆ ಕೃಷಿ ಮೇಲೆ ಇಂಪ್ಯಾಕ್ಟ್ ಯಾವುದು, ಕೃಷಿ ಮತ್ತು ನಮ್ಮ ಗುಡಿ ಕೈಗಾರಿಕೆ ಮತ್ತು ಇಂಡಸ್ಟ್ರಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಅದು ಭಾರತಕ್ಕೆ ಹರ್ಟ್ ಆಗ್ತಾ ಹೋಗುತ್ತೆ. ಸೊ ಅದ್ರ ಮೇಲೆ ನಾವು ಅಷ್ಟಮಷ್ಟು ನಾವೇನ್ ಮಾಡ್ಬೇಕಂದ್ರೆ ರೈತರನ್ನ ನಾವು ಕಾಪಾಡ್ಬೇಕು, ನಮ್ಮ ಅನ್ನದಾತರ ಬಗ್ಗೆ ಗೌರವವಿಟ್ಟು ಅವ್ರನ್ನ ಕಾಪಾಡಿಕೊಳ್ಳೋ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದು. ಓಕೆ, ನೆಕ್ಸ್ಟ್ ನೋಡಿ, SC STP ಮತ್ತು TSP ಕಾಯ್ದೆ ಹಣ ಬಳಕೆ. ಸೊ ನಿನ್ನೆ ಕೂಡ ಮಾತಾಡಿದ್ದರ ಬಗ್ಗೆ. SC ST TSP ಯೋಜನೆ ಇದೆ, ಉಪಯೋಜನೆ ಇದೆ. ಈ ಇದನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಲಾಗಿದೆ ಎಂಬ ಅಂಶವನ್ನ ಏನ್ ಮಾಡ್ಕೊಂಡು ನ್ಯೂಸ್ ಅಲ್ಲಿ ಬಂದಿತ್ತು. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಯೋಜನೆಗಳನ್ನ ಗ್ಯಾರಂಟಿ ಯೋಜನೆ ಬಳಕೆ ಮಾಡ್ಬೇಕಾದ್ರೆ ತನ್ನದೇ ಆದ ನಿಯಮ ಇದೆ. ಆ ನಿಯಮ ಮೂಲಕ ನಿಯಮ ಪ್ರಕಾರ ನಾವು ಮಾಡ್ಕೊಂಡಿದೀವಿ ಅನ್ನೋ ಕೂಡ ನಮ್ಮ HC Mahadev, ಸಮಾಜ ಕಲ್ಯಾಣ ಮಿನಿಸ್ಟರ್ ಆದ HC Mahadevappa statement ಅನ್ನು ಕೊಟ್ಟಿದ್ದಾರೆ. ನಿನ್ನೆ ನಾನೇನ್ ಮಾತಾಡಿದ್ದೇನೆ ಅಂದ್ರೆ ಈ ಯೋಜನೆ ಯಾವಾಗ ಜಾರಿಗೆ ಬಂತು, ಹೌದಾ, ಯಾವಾಗ ಜಾರಿಗೆ ಬಂತು, ಇದರ ಉದ್ದೇಶ ಏನು, ಹೌದಾ, ಈ SC STP ಉದ್ದೇಶಗಳ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ, ಹೌದಾ, ಇದರ ಸುಧಾರಣೆಗೆ ಸಲಹೆಗಳೇನು, ಸುಧಾರಣೆಗೆ ಸಲಹೆಗಳೇನು ಎಂಬ ಅಂಶಗಳನ್ನ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. SC STP, MG NREGA, next ನಮ್ದೇನು ಗೊತ್ತಾ, <clears throat> ನಮ್ದು ಕರ್ನಾಟಕ ಆರೋಗ್ಯ ಯೋಜನೆ, ಈ ದೊಡ್ಡ ದೊಡ್ಡ ಯೋಜನೆಗಳ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಈ ಎಲ್ಲ ಯೋಜನೆಗಳ ಬಗ್ಗೆ ನಿಮ್ಗೆ ಇಂಡಿವಿಜುವಲ್ ಕ್ವಶನ್ಸ್ ಬರುವ ಸಾಧ್ಯತೆ ಇರ್ತವೆ. ನೀವು ಇದನ್ನ ನೀಟಾಗಿ ಅಧ್ಯಯನ ಮಾಡಿ. ಯಾಕಂದ್ರೆ ನಿನ್ನೆ ಕ್ಲಾಸ್ ಅಲ್ಲಿ ನಾನು ಡಿಟೇಲ್ ಆಗಿ ನಾನು ಇದನ್ನ ತಿಳ್ಕೊಂಡು ಅಧ್ಯಯನ ಮಾಡಿದ್ದೇನೆ. ಓಕೆ, ನೆಕ್ಸ್ಟ್ ನೋಡಿ, ಹವಳದ ದಿಬ್ಬ ನಿರ್ನಾಮ ಹವಾಮಾನ ಬದಲಾವಣೆ ಕಾರಣ. ಏನಾಗಿದೆ, ನಿನ್ನೆ ಒಂದು ಏನೋ ಒಂದು ವರದಿ ಬಂದಿದೆ, ಏನಂದ್ರೆ ಡೈವರ್ಸಿಟಿ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ. ಡೈವರ್ಸಿಟಿ and distribution ಅಂತ ಒಂದು ವರದಿ ಬಿಡುಗಡೆ ಆಗಿದೆ. ಆ ವರದಿಯಲ್ಲಿ ಏನಂಶ ಬಿಡುಗಡೆ ಆಗಿದೆ? ಹವಳದ ದಿಬ್ಬಗಳು ನಿರ್ನಾಮ ಆಗಕ್ಕೆ, ಹವಳದ ದಿಬ್ಬಗಳು ಅಥವಾ ಕೋರಲ್ ರೀಫ್ಸ್ಗಳು ನಿರ್ನಾಮ ಆಗಕ್ಕೆ ಈ ಹವಾಮಾನ ಬದಲಾವಣೆ ಕಾರಣ ಎಂಬ ಅಂಶವನ್ನ ಏನ್ ಮಾಡ್ಕೊಂಡಿದ್ದೆ ಅಂತಂದ್ರೆ ಇದು ಬೆಳಕು ಚೆಲ್ಲಾಗಿದೆ. ಈಗ 1998ರಿಂದ 2020 ನಡುವೆ ಲಕ್ಷದ್ವೀಪದಲ್ಲಿ 1998ರಿಂದ 2022ರಲ್ಲಿ ಈ ಲಕ್ಷದ್ವೀಪದಲ್ಲಿ ಹವಳ ದಿಬ್ಬಗಳು ಎಷ್ಟಾಗಿದೆ, ಎಷ್ಟು ಕಡಿಮೆ ಶ್ರಿಂಕ್ ಆಗಿದೆ ಅಂದ್ರೆ ಈ 37.2% ಇಂದ ಈಗ 19%ಗೆ ಏನಾಗಿದೆ ಅಂದ್ರೆ ಹವಳ ದಿಬ್ಬಗಳು ನಾಶವಾಗಿದೆ ಎಂಬ ಅಂಶವನ್ನ ಏನ್ ಮಾಡ್ಕೊಂಡಿದ್ದೆ ಅಂದ್ರೆ ಈ ವರದಿಯಲ್ಲಿ ಬೆಳಕು ಚೆಲ್ಲಾಗಿದೆ. ವೆರಿ ಏನಾಗದ್ರೆ ಡಿಸ್ಟರ್ಬಿಂಗ್ ವರದಿ ಇದೆ. ಓಕೆ, ಇದನ್ನ ನಾವು ಕಾಪಾಡಬೇಕಾಗಿದೆ. ಓಕೆ, ಇದನ್ನ ಸ್ವಲ್ಪ ಏನ್ ಮಾಡಿ ಅಂತಂದ್ರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ಮೆಚ್ಚುಗೆ ಏನ್ ಗೊತ್ತಾ ಎದುರಾಗಿದೆ. ಓಕೆ, ಇದು ಕುಸಿದಿದೆ ಏನ್ ಗೊತ್ತಾ? ಸಿ, ಈ 37 ಪಾಯಿಂಟ್ ಇಂದ 19ಗೆ ಏನಾಗುತ್ತೆ ಹವಳದ ದಿಬ್ಬಗಳು ಕುಸಿದವು ಅನ್ನೋದು ಬಹಳಷ್ಟು ಏನಾಗಿದೆ ಇಂಪಾರ್ಟೆಂಟ್ ಆಗ್ತದೆ. ಸಿ, ನಿಮಗೇನು ಲಕ್ಷದ್ವೀಪ ಏನ್ ಗೊತ್ತಾ? ಲಕ್ಷದ್ವೀಪ್ ಬಗ್ಗೆ ಅಧ್ಯಯನ ಮಾಡಿ. ಲಕ್ಷದ್ವೀಪ್ನ ರಾಜಧಾನಿ ಯಾವುದು, ಲಕ್ಷದ್ವೀಪ ಯಾವ್ದಾದ್ರು ನ್ಯಾಷನಲ್ ಪಾರ್ಕ್ಸ್ ಅದಾವೆ, ಲಕ್ಷದ್ವೀಪಲ್ಲಿ ಯಾವ್ದಾದ್ರು ಟ್ರೈಬ್ಸ್ ಅದಾವ, ಆ ಟ್ರೈಬ್ಸ್ಗಳು ಈ ಲಕ್ಷದ್ವೀಪ್ ಮತ್ತು ಭಾರತಕ್ಕೆ ಮೇನ್ ಲ್ಯಾಂಡ್ಗೆ ಯಾವ ಚಾನಲ್ ಬೇರ್ಪಡಿಸ್ತದೆ, ಯಾವ ಪ್ಯಾಸೇಜ್ ಬೇರ್ಪಡಿಸ್ತದೆ, ಮತ್ತೆ ಆ ಯಾವ ಜಲಸಂಧಿ ಇದೆ ಜಲಸಂಧಿ ಬೇರ್ಪಡಿಸ್ತದೆ, ಮತ್ತೆ ಲಕ್ಷದ್ವೀಪ್ ಮತ್ತು ಮಾಲ್ಡೀವ್ಸ್ ನಡುವೆ ಯಾವ್ದು ಜಲಸಂಧಿ ಬೇರ್ಪಡಿಸ್ತದೆ, ಆ ಜಿಯೋಗ್ರಾಫಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ ನಿಮಗೆ ಏನ್ ಕ್ವಶನ್ಸ್ ಕೇಳ್ಬೋದು, ಲಕ್ಷದ್ವೀಪದ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಸೊ ಇವೆಲ್ಲ ಅಂಶಗಳನ್ನ ನೀವು ನೀಟಾಗಿ ಅಧ್ಯಯನ ಮಾಡ್ತೀರ ಅಂತ ಭಾವಿಸ್ಕೊಳ್ತೇನೆ. ಆ ಮೂಲಕ <clears throat> ನೀವೇನ್ ಮಾಡ್ತೀರ ಅಂತಂದ್ರೆ ನಿಮ್ಮ ಪ್ರಿಪರೇಷನ್ ನ ಇನ್ನೂ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ನನ್ನ ಕ್ಲಾಸ್ ಅನ್ನ ಇಲ್ಲಿಗೆ ವೈಂಡ್ ಅಪ್ ಹೇಳ್ತೇನೆ. Thank you, thank you very much.